ಜೈ ಭೀಮ್. ನನ್ನ ಹೆಸರು ದಾಸ್ ಅಂತ. ನಾನು ಬಹುಜನ ಚಳವಳಿ ರಾಜ್ಯ ಉಪಾಧ್ಯಕ್ಷನಾಗಿದ್ದೀನಿ. ಇಲ್ಲಿ ಏನಪ್ಪ ಅಂದರೆ, ಪಾರಂಡಹಳ್ಳಿ ಗ್ರಾಮ ಪಂಚಾಯತ್ ಸೇರಿದ ಸರ್ವೆ ನಂಬರ್ 6 ಗೋಮಾಳ ಜಮೀನಲ್ಲಿ ಈಗಾಗಲೇ 3 ಸಲ ಸರ್ವೆ ಆಗಿದೆ, ಮುಗ್ದಿಲ್ಲ. ಇವತ್ತು 4ನೇ ಸಲ ಏನೋ ನಮ್ಮ ಮನವಿಗೆ ಸ್ಪಂದಿಸಿ ಈಗ ಸರ್ವೆ ಅವರು 4ನೇ ಸಲ ಸರ್ವೆ ಮಾಡಬೇಕಂತ ಅಲ್ಲಿ ಬಂದಿದ್ದಾರೆ. ಇದು ಇಲ್ಲಿ ಒಂದು ಗುರುತು ಮಾಡಿದ್ದಾರೆ. ಇದು 43 ಸರ್ವೆ ನಂಬರ್ 6ರಲ್ಲಿ 43 ದುರಸ್ತಿ ಆಗಿರ್ತಕ್ಕಂಥ ಜಾಗ. ಇಲ್ಲಿಂದ ಹೊಸದಾಗಿ ನಿರ್ಮಾಣ ಆಗಿರ್ತಕ್ಕಂಥ ಮನೆವರೆಗೂ, ಇಲ್ಲಿಂದ ನಮ್ಮ ಕೆಜಿಎಫ್ ಕೇಸಂಬಳ್ಳ ಮೈನ್ ರೋಡ್ವರೆಗೂ ಇದು ಸುಮಾರು ಒಂದು 3.5-4 ಎಕರೆ ಇದೆ.
ಮನೆವರೆಗೂ ಅಲ್ಲ ಸರ್, ಮನೆ ಸೇರ್ಕೊಂಡಂತ ಹೇಳಿ.
ಅದು ಸರ್ಕಾರಿ ಗೋಮಾಳ ಹೆಸರಲ್ಲಿದೆ. ಇದನ್ನು ಈಗ ಸರ್ವೆ ಕಾರ್ಯ ಮುಂದುವರಿಯುತ್ತೆ. ಅದರಿಂದ ಅದು ಅವ್ರದ್ದು ಮನೆ ಕಟ್ಟಿರೋರ್ದು ಏನು ದಾಖಲೆ ಇದೆ ಅದು ಪರಿಶೀಲನೆ ಮಾಡಿ ನಮ್ಗೆ ಮಾಹಿತಿ ಕೊಡಬೇಕು. ಎರಡನೇದು, ಇಲ್ಲಿ ಉಳಿದಿರ್ತಕ್ಕಂಥ ಜಾಗವನ್ನು ಗುರುತಿಸಿ ಈಗಲೇ ಪಂಚಾಯತಿಗೆ ಒಪ್ಪಿಸ್ಬೇಕಂತೇಳಿ ನಮ್ಮ ಮಾನ್ಯ ತಹಸೀಲ್ದಾರ್ ಅವರ ಆದೇಶ ಇದೆ. ಅದರ ಮೇರೆಗೆ ಅವ್ರು ಮಾಡ್ತಾರೆ ಅಂತ ನಾವು ನಂಬಿ, ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅದನ್ನು ತೆರವುಗೊಳಿಸಿ ಸರ್ಕಾರಿ ಜಾಗವನ್ನು ಸರ್ಕಾರ ಉಳಿಸ್ಕೊಳ್ಳಿ, ಯಾರಾದರೂ ಕಡು ಬಡವರಿದ್ರೆ ಅವ್ರಿಗೆ ನಿವೇಶನಗಳು ಮಾಡಿಕೊಡಿ ಅಂತೇಳಿ ನಾವು ಅರ್ಜಿ ಕೊಟ್ಟಿದ್ದೀವಿ.
ಸರ್ಕಾರ ಮುಟ್ಟುಗೋಲು, ಸರ್ಕಾರ ಮುಟ್ಟುಗೋಲು.
ಬಡವರಿಗೆ ನಿವೇಶನಗಳು ಮಾಡಿಕೊಡಿ ಅಂತೇಳಿ ನಾವು ಮನವಿ ಮಾಡಿದ್ದೀವಿ. ಅದಕ್ಕೆ ನಮ್ಮ ಮಾನ್ಯ ತಹಸೀಲ್ದಾರ್ ಅವರು 3 ಸಲ ಸರ್ವೆ ಮಾಡಿದ್ದಾರೆ, ಅದು ನಮ್ಗೆ ಗುರುತಿಸ್ಕೊಟ್ಟಿಲ್ಲ. ನಾವು ನಮ್ಮ ರಾಜ್ಯ ಸರ್ಕಾರದ ಘನವೆತ್ತ ಲೋಕಾಯುಕ್ತ ಕಚೇರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರ ಮನವಿ ಮೇರೆಗೆ ಇವತ್ತು ಬಂದು ಇಲ್ಲಿ ಸರ್ವೆ ಕಾರ್ಯನ ಮುಂದುವರಿಸಿರ್ತಾರೆ. ಈಗ ಇದು ಮುಂದುವರಿಸಿರೋ ಪ್ರಕಾರ ನಮಗೆ ಅವರು ಗುರುತಿಸಿ ಈ ಜಮೀನನ್ನು ಪಂಚಾಯತಿಗೆ ಒಪ್ಪಿಸ್ತಾರನ್ನೋ ನಂಬಿಕೆ ಮೇಲೆ ನಾವಿವತ್ತು ಭರವಸೆ ಕೊಡ್ತಾ ಇದ್ದೀವಿ. ಅವರು ಅದನ್ನು ಈಡೇರಿಸ್ತಾರೋ ಇಲ್ವೋ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ ಸರ್.
ಮೇರೆಗೆ ಬಂದು ಇವರು ಮೌಲಖಾನ್ ಅವರು ಗುರುತಿಸಿಕೊಟ್ಟಿದ್ದಾರೆ. ಇದ ಮೇಲೆ ಏನಾದರೂ ನಕಲಿ ದಾಖಲಾತಿಗಳು ಸೃಷ್ಟಿ ಆದರೆ ಎಲ್ಲ ಒಕ್ಕೂಟ ಸಂಘಟನೆಗಳನ್ನ ಇಲ್ಲೇ ಇದ್ದೀವಿ, ಮುಂದೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೇವೆ. ದಯವಿಟ್ಟು ನೋಡು, ಆ ಮನೆಯಿಂದ 5 ಅಡಿ ಬಿಟ್ಟು ಸ್ಟ್ರೈಟು ಮನೆಯಿಂದ ನೋಡು ಹಳೇ ಇದು ಚೆನ್ನೈ ರೋಡ್, ಅದು ಕ್ಯಾಸಂಬಳ್ಳಿ ಮೈನ್ ರೋಡ್ವರೆಗೂ ಸರ್ಕಾರ ಸರ್ವೆ ನಂಬರ್ 6ರಲ್ಲಿ ಇದೆಲ್ಲ ಗೋಮಾಳ. ಈ ಗೋಮಾಳ ಪೈಕಿ ಸರ್ವೆ ನಂಬರ್ 6ರಲ್ಲಿ ದುರಸ್ತಿಯಾಗಿ 43 ಸರ್ವೆ ನಂಬರಲ್ಲಿ ಅವರ 3.75 ಎಕರೆ ಅವ್ರಿಗೆ ದುರಸ್ತಿ ಆಗಿದೆ.
ಮೂರು
ಅವ್ರದ್ದು ನಮ್ಗೆ ಬೇಕಾಗಿಲ್ಲ. ಇವಾಗ ಸರ್ವೆ ನಂಬರ್ 6ರಲ್ಲಿ ಎಷ್ಟಿದೆಯೋ ಮೈನ್ ರೋಡ್ವರೆಗೂ ಅಷ್ಟು ದಯವಿಟ್ಟು ಸರ್ಕಾರ ಮುಟ್ಗೋಲಾಗಬೇಕು. ಇಲ್ದಿರೋರ್ಗೆ ಏನಾದರೂ ಬಡವ್ರಿಗೆ, ದೀನ ದಲಿತರಿಗೆ ಯಾರೇ ಆಗಲಿ ಬಡವ್ರಿಗೆ ಕೊಡಬೇಕು. ಇಲ್ಲ ಅವ್ರ ಇಷ್ಟ. ಸರ್ಕಾರ ಇದನ್ನು ಪಂಚಾಯತಿ ಅವರ ಗ್ರಾಮ ಠಾಣಕ್ಕೆ ಬಂದರೆ ಪಂಚಾಯತಿಗೆ ಒಪ್ಪಿಸ್ಬೇಕು. ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಬಂದರೆ ಮಾನ್ಯ ತಹಶೀಲ್ದಾರ್ ದಂಡಾಧಿಕಾರಿಗಳಿಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಒಪ್ಪಿಸ್ಬೇಕು ಜಮೀನು. ಏನಾದರೂ ನಕಲಿ ದಾಖಲೆಗಳು ಇನ್ನೊಂದು ಇನ್ನೊಂದು ಏನಾದರೂ ಮಾಡಿದ್ರೆ ಪಾಪ ಮೂಲಕ ಇರೋದೊಬ್ಬರು ಸುಮಾರು ಬಣಿದಾರಿ ಮಶಾಣ ದಾರಿ, ಖಾಲಿ ದಾರಿ, ಎಲ್ಲಿ ಕೆರೆ ಎಲ್ಲನೂ ಪಾಪ ಕಷ್ಟಪಟ್ಟು ಮಾಡಿಕೊಡ್ತಾ ಇದ್ದಾರೆ.
ಕೆರೆ.
ದಯವಿಟ್ಟು ಇನ್ನೊಂದು ಇನ್ನೊಂದು ರಾಜಕೀಯ ಮಾಡೋಕ್ಕೆ ಇನ್ನೊಂದು ಇನ್ನೊಂದು ಇನ್ಫ್ಲುಯೆನ್ಸು ರೆಕಾರ್ಡ್ಸು ನಕಲಿ ದಾಖಲೆ ಮಾಡಿದ್ರೆ ನಾವು ಬಿಡಲ್ಲ. ಮೂಲಕ ಎಲ್ಲ ಎಲ್ಲಿಗೆ ಎಲ್ಲಿ ಗಡಿ ಅಂತಾನು ಗಡಿ ಮೂಲಕ ತೋರಿಸಿದ್ದಾರೆ ಸರ್ವೆ ಡಿಪಾರ್ಟ್ಮೆಂಟು. ಇದೇನಾದರೂ ಬಿಟ್ಟು ಬೇರೆ ಏನಾದರೂ ಇದ್ದರೆ ಎಲ್ಲ ಒಕ್ಕೂಟದ ವತಿಯಿಂದ ಕೆಜಿಎಫ್ ಅಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ ಸರ್ ನಾವು. ಗೋಮಾಳ ಜಮೀನಿಗೆ ಕಾಂಪೌಂಡ್ ಇದು.
ಇದೇನು ಸರ್ಕಾರಿ ಖರಾಬ್ ಜಮೀನು ಅಂತಿದೆಯೋ ಆ ಜಮೀನಲ್ಲಿ ಖಾಸಗಿಯವರು ಏನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅವರು ನಿರ್ಮಿಸ್ಕೊಂಡಿರುವಂಥ ಈ ಫೆನ್ಸಿಲಿಂಗ್ ಇದೆಲ್ಲ ಸಂಪೂರ್ಣವಾಗಿ ಇದೆಲ್ಲ ಸರ್ಕಾರಿ ಜಮೀನಿಗೆ ಕಾಂಪೌಂಡ್ ಹಾಕ್ಕೊಂಡು ಅವ್ರು ನಮ್ಮದು ಅಂತ ಹೇಳ್ಕೊಂಡು ಏನೋ ಸುಳ್ಳು ದಾಖಲೆಗಳಂತ ಏನೋ ತಯಾರು ಮಾಡ್ಕೊಂಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ ಅಷ್ಟೇ, ನಾವು ನೋಡಿಲ್ಲ. ಬಟ್ ಈಗಾಗಲೇ ಸರ್ವೆ ಇಲಾಖೆಯವರೆಲ್ಲರೂ ಕೂಡ ಇದನ್ನ ಸರ್ಕಾರಿ ಜಮೀನು ಅಂತ ಗುರುತಿಸಿದ್ದಾರೆ. ಇವತ್ತು ನಮ್ಮ ನಮ್ಮ ದೇಶದಲ್ಲಾಗಿರ್ಬೋದು ಸ್ಮಶಾನಗಳಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಶವಗಳು ಹಾಕೊಳ್ಳೋದಕ್ಕೆ ನಮ್ಮಲ್ಲಿ ಜಾಗ ಇಲ್ಲ, ದಯವಿಟ್ಟು ಒಳ್ಳೆ ಸ್ಮಶಾನಕ್ಕೆ ಸರ್ಕಾರಿ ಜಾಗ ಇದ್ರೆ ಗುರ್ತಿಸ್ಕೊಡಿ ಅಂತ ಗುಂಟೆ 3 ಗುಂಟೆನ 4 ಗುಂಟೆನ ಕೊಡಿ ಅಂತ ಬೇಡ್ಕೊಳ್ತಾ ಇದ್ದಾರೆ. ಹೋರಾಟಗಳು ಮಾಡ್ತಾ ಇದ್ದಾರೆ, ಸ್ಮಶಾನಗಳಲ್ಲಿ ಕೂತ್ಕೊಂಡು ಧರಣಿ ಮಾಡ್ತಾ ಇದ್ದಾರೆ ಅಹೋರಾತ್ರ. ಆದ್ರೆ ಇಲ್ಲೇನಾಗ್ತಾ ಇದ್ರೆ ಸರ್ಕಾರಿ ಜಮೀನುಗಳು ಯಾಕೆ ಕಾಣೆ ಆಗ್ತಾ ಇದೆ ಅಂತಂದ್ರೆ ಇಂಥ ನಯವಂಚಕರು, ಇಂಥ ಭೂಗಳ್ಳರು, ಇಂಥವರೆಲ್ಲ ಈ ತರ ಸರ್ಕಾರಿ ಜಮೀನುಗಳು ಕಬಳಿಸ್ಕೊಂಡಿರೋದಕ್ಕೆ ಇವತ್ತು ಶವ ಹಾಕೋದಕ್ಕೆ ಕೂಡ ಜಾಗ ಇಲ್ಲದೆ ಇರೋಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದಂತ ದಯವಿಟ್ಟು ತಾವು ತಿಳ್ಕೋಬೇಕು. ಇದನ್ನ ಸಾರ್ವಜನಿಕರು ಪ್ರತಿಯೊಬ್ಬರಿಗೂ ಕೂಡ ತಿಳಿಸ್ಬೇಕು.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.